ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ದಾವಣಗೆರೆ APMC ಹಾಲಿನಲ್ಲಿ ರಾಜ್ಯ ಸಮಿತಿಯ ಸಭೆಯನ್ನು ಕರೆಯಲಾಗಿದೆ. ಈ ಸಭೆಗೆ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ, ಜಿಲ್ಲೆ ಚಾಮರಾಜನಗರದಿಂದ ಗುಲ್ಬರ್ಗದವರೆಗೂ ಮತ್ತು ಬೆಳಗಾವಿಯಿಂದ ಕೋಲಾರವರೆಗೂ ಕೂಡ ಎಲ್ಲ ಜಿಲ್ಲಾಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ನಾವು ಸೇರಿದಂಥ ಮೂಲ ಉದ್ದೇಶ ಏನಂತಂದರೆ, ಈಗಾಗಲೇ ಮಳೆ ಬಂದು ಸಂಪೂರ್ಣ ಬೆಳೆ ಹಾನಿಯಾಗಿದೆ. ಸರ್ಕಾರ ಹೇಳ್ತಾ ಇದೆ 11 ಲಕ್ಷ ಹೆಕ್ಟೇರ್ ಭೂ ಪ್ರದೇಶ ಹಾನಿಯಾಗಿದೆ, ಅದಕ್ಕೆ ಮಾತ್ರ ನಾವು ಮುಂದಿನ ದಿನಮಾನಗಳಲ್ಲಿ ಹಣ ಬಿಡುಗಡೆ ಮಾಡ್ತೀವಿ ಅಂತೇಳಿ. 11 ಲಕ್ಷ ಅಲ್ಲ, ಸುಮಾರು 21 ಲಕ್ಷ ಹೆಕ್ಟೇರ್ಗಿನ್ನ ಅಧಿಕವಾಗಿ ಏನಪ್ಪ ಅಂತಂದ್ರೆ ಭೂ ಪ್ರದೇಶ ಬೆಳೆ ಹಾನಿ ಸಂಪೂರ್ಣ ಹಾಳಾಗಿದೆ. ಇದಕ್ಕೆ ಕೇಂದ್ರ ಸರ್ಕಾರ ಬರೀ 285 ಕೋಟಿ ಮಾತ್ರ ಬಿಡುಗಡೆ ಮಾಡಿದೆ. ಈ ದುಡ್ಡು ನಮಗೆ ಯಾವುದೇ ಕಾರಣಕ್ಕೂ ಸಾಕಾಗಲ್ಲ, ಒಂದನೇದು. ಮತ್ತು ರಾಜ್ಯ ಸರ್ಕಾರ ಇದುವರೆಗೂ ಕೂಡ ಬೆಳೆ ಹಾನಿಯಾದಂಥ ಪ್ರದೇಶಗಳಿಗೆ ಇವತ್ತಿಗೂ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಕೂಡ ಪ್ರವಾಸ ಮಾಡಿಲ್ಲ. ಮುಖ್ಯಮಂತ್ರಿಗಳು ಕೂಡ ಅದರಲ್ಲಿ ಮೊನ್ನೆ ಕ್ಯಾಬಿನೆಟ್ನಲ್ಲಿ ವಿಷಯಗಳನ್ನು ಚರ್ಚೆ ಮಾಡಿಲ್ಲ. ಇದನ್ನ ರೈತರಿಗೆ ಏನಪ್ಪ ಅಂತಂದ್ರೆ ಕಣ್ಣೊರೆಸ್ತಕ್ಕಂಥ ತಂತ್ರ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ನಾನು ತಮ್ಮ ಮೂಲಕ ಹೇಳಕ್ಕೆ ಬಯಸ್ತೀನಿ, ತಕ್ಷಣವೇ ಹಣ ಬಿಡುಗಡೆ ಮಾಡಬೇಕು. ಮಳೆಯಿಂದ ಹಾನಿಯಾದಂಥ ಏನು ಜಿಲ್ಲೆಗಳಾವ ಆ ಜಿಲ್ಲೆಗಳಿಗೆ ಸಂಪೂರ್ಣವಾದ ರೈತರಿಗೆ ಸಾಲವನ್ನು ಮನ್ನಾ ಮಾಡ್ತಕ್ಕಂಥ ಕೆಲಸವನ್ನು ತಕ್ಷಣವೇ ಮುಖ್ಯಮಂತ್ರಿಗಳು ಮಾಡಬೇಕು. ಒಂದು ವೇಳೆ ಇವರು ರೈತರ ಪರವಾಗಿ ಧ್ವನಿ ಎತ್ತದೇ ಇದ್ದರೆ, ಇವತ್ತು ನಮ್ಮ ಕಬ್ಬು ಬೆಳೆಗಾರರ ಹೋರಾಟ ಏನಪ್ಪ ಅಂತಂದ್ರೆ 3,500 ರೂಪಾಯಿನ ನಾವು ಕೇಳಿದ್ವಿ. ಅದಕ್ಕೆ 3,200, 250 ಇವರು, 50 ರೂಪಾಯಿ ಸರ್ಕಾರ ಅಂತೇಳಿ ಆಯಾ ಕಬ್ಬಿನ ಫ್ಯಾಕ್ಟ್ರಿಗಳ ದರದ ಮೇಲೆ ಅವಲಂಬಿತವಾಗಿದೆ ಅಂತ ಹೇಳ್ತಾರೆ. ಕೆಲವಷ್ಟು ಭಾಗಗಳಲ್ಲಿ ಇವತ್ತು ಉದಾಹರಣೆಗೆ ಬೆಳಗಾವಿ ಒಂದೇ ಮುಖ್ಯವಾದಂಥದ್ದಲ್ಲ, ಬಾಗಲಕೋಟೆ ಇದೆ, ಬಿಜಾಪುರ ಇದೆ ಮತ್ತು ಹಾವೇರಿ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಕಬ್ಬುಗಳನ್ನು ಕೂಡ ಬೆಳೀತಾ ಇದ್ದಾರೆ. ಇವರಲ್ಲಿ ಅತಿ ಕಡಿಮೆ ರೇಷಿಯೋವನ್ನು ತೋರಿಸಿ ಅಲ್ಲಿಯೂ ಕೂಡ ರೈತರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಫ್ಯಾಕ್ಟ್ರಿ ಓನರ್ಸ್ಗಳು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ನಿಗಾ ಇಡ್ತಕ್ಕಂಥ ಕೆಲಸ ಮಾಡಬೇಕು. ಹಾಗೆ ಸಕ್ಕರೆ ಸಚಿವರ ಒಂದು ನೇತೃತ್ವದಲ್ಲಿ ಆ ಒಂದು ಸಮಿತಿಯನ್ನು ರಚನೆ ಮಾಡಿ ಅಧ್ಯಯನವನ್ನು ಮಾಡಿ ಆಮೇಲೆ ಬೇಕಿತ್ತಂತಂದ್ರೆ ನೀವು ಕಡಿಮೆ ಮಾಡ್ರಿ, ನಾವೇನು ಬೇಡ ಅನ್ನಂಗಿಲ್ಲ. ತಕ್ಷಣವೇ ರೈತರ ನಮ್ಮೆಲ್ಲರ ಅಭಿಪ್ರಾಯ ಏನಂತಂದರೆ 3,500 ರೂಪಾಯಿಗೆ ಬೆಲೆ ನಿಗದಿ ಮಾಡಲೇಬೇಕು. ನಾವು ಬೆಳೀತಕ್ಕಂಥ ಕಬ್ಬಿಗೆ ಏನಪ್ಪ ಅಂತಂದ್ರೆ 3,500 ರೂಪಾಯಿ ಕೊಟ್ಟರೆ ಸಂಪೂರ್ಣವಾಗಿ ಫ್ಯಾಕ್ಟ್ರಿ ಓನರ್ಸ್ ಏನು ಹಾಳಾಗಂಗಿಲ್ಲ. ಯಾಕಂತಂದ್ರೆ ಮಹಾರಾಷ್ಟ್ರದಲ್ಲಿ ಕೊಡ್ತಾರೆ, ಇವತ್ತು ಉತ್ತರ ಪ್ರದೇಶದಲ್ಲಿ ಕೊಡ್ತಾರೆ, ಮಧ್ಯಪ್ರದೇಶದಲ್ಲಿ ಕೊಡ್ತಾರೆ. ಈ ಪ್ರತಿಯೊಂದು ರಾಜ್ಯಗಳಲ್ಲಿ ಕೊಟ್ಟಾಗ ನಮ್ಮ ರಾಜ್ಯದ ಓನರ್ಸ್ ಯಾವ ಮೂಲ ಏನಪ್ಪ ಅಂತಂದ್ರೆ ಹಾಳಾಗಕ್ಕೆ ಕಾರಣ. ಇದು ಸಂಪೂರ್ಣವಾಗಿ ರೈತರನ್ನ ಕತ್ತಲಲ್ಲಿ ಇಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಹಾಗೆ ಈಗಾಗಲೇ ಮಳೆ ಏನು ಹಾನಿ ಆಗಿದೆ, ಅವಕ್ಕೆಲ್ಲರಿಗೆ ಬೆಳೆ ಪರಿಹಾರವನ್ನು ತಕ್ಷಣ ಬಿಡುಗಡೆ ಮಾಡಬೇಕು ಅಂತೇಳಿ ಇವತ್ತೇನು ನಾವು APMC ಹಾಲಿನಲ್ಲಿ ರಾಜ್ಯ ಸಮಿತಿ ಸಭೆ ಕರೆದಿದೆ. ಇದರ ಮೂಲ ಉದ್ದೇಶ ಏನಪ್ಪ ಅಂತಂದ್ರೆ ರಾಜ್ಯಾದ್ಯಂತ ಮುಖ್ಯಮಂತ್ರಿಗಳಿಗೆ ಎಲ್ಲ ಜಿಲ್ಲೆಯಲ್ಲಿ ನಾವು ಮುಂದಿನ ದಿನಮಾನಗಳಲ್ಲಿ ಹೋರಾಟಗಳನ್ನು, ಚಳುವಳಿಗಳನ್ನು ಹಮ್ಮಿಕೊಳ್ಳೋಕ್ಕೆ ನಾವು ಇವತ್ತು ಸಭೆಯನ್ನು ಕರೆದಿದ್ದೀವಿ ಅಂತೇಳಿ ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಹೇಳಕ್ಕೆ ಬಯಸ್ತೇನೆ.
ಮುತ್ತಿಗೆ ಹಾಕ್ತೀರಾ ಅಂತ?
ಈಗ ಸಭೆ ಏನು ನಿರ್ಣಯ ತಗೊಂಡಿದೆ ಅಂತಂದರೆ, ರಾಜ್ಯದ ಮುಖ್ಯಮಂತ್ರಿಗಳ ಮನೆಗೆ, ಮೈಸೂರಿನ ಮನೆಗೆ ಜನವರಿ ಮೊದಲನೇ ವಾರದಲ್ಲಿ ಮುತ್ತಿಗೆ ಹಾಕಬೇಕು ಅಂತೇಳಿ ಸಭೆ ನಿರ್ಣಯ ತಗೊಂಡದೆ. ಯಾಕೆ ನಿರ್ಣಯ ತಗೊಂಡದಂದ್ರೆ, ಚಾಮರಾಜನಗರದಲ್ಲಿ ಬಂಡೀಪುರ ಮತ್ತು ನಾಗರಹೊಳೆ ಅಭಯಾರಣ್ಯದಲ್ಲಿ ಏನಪ್ಪ ಅಂತಂದ್ರೆ ಕಾಡುನಿಂದ ಪ್ರಾಣಿಗಳು ನಾಡಿಗೆ ಬರ್ತಾ ಇದೆ. ಇದ್ರ ಬಗ್ಗೆ ಅರಣ್ಯ ಸಚಿವರು ಕ್ರಮ ತಗೊಳ್ತಾ ಇಲ್ಲ. ಸುಮ್ಮನೆ ಕಾಟಾಚಾರಕ್ಕೆ ಸಭೆ ಮಾಡಿದ್ರೆ ಆಗಂಗಿಲ್ಲ. ಮತ್ತು ರಾಜ್ಯದಲ್ಲಿ ಬಡವರ ಮಕ್ಕಳು ಓದ್ತಕ್ಕಂಥದ್ದು ಗಳನ್ನು ಮುಖಾಂತರ ಈ ಸರ್ಕಾರ ಶಾಲೆಗಳನ್ನು ನಡೆಸ್ತದೆ. ಉದಾಹರಣೆಗೆ ಮಲ್ಲಿಕಾರ್ಜುನ ಖರ್ಗೆಯವರ ಏನು ಗುಲ್ಬರ್ಗ ಜಿಲ್ಲೆ ಅತ್ಯಂತ ಕಡಿಮೆ ಮಟ್ಟದ ಫಲಿತಾಂಶವನ್ನು ನಾವು ಕಂಡಿದ್ದೀವಿ. ಇವತ್ತು ಉದಾಹರಣೆಗೆ ಏನಪ್ಪ ಅಂತಂದ್ರೆ ಯಾದಗಿರಿಯಲ್ಲಿಯೂ ಕೂಡ ಅವ್ರದ್ದೇ ಮಂತ್ರಿ ಶರಣಬಸಪ್ಪ ದರ್ಶಕರು ಓಪನ್ ಆಗಿ ಹೇಳಿಕೊಟ್ಟರು, ನಮ್ಮಲ್ಲಿ ಶಿಕ್ಷಕರ ಕೊರತೆ ಇದೆ ಅಂತೇಳಿ. ಇವತ್ತು ದಾವಣಗೆರೆಯಲ್ಲಿಯೂ ಕೂಡ ಶಿಕ್ಷಕರ ಕೊರತೆ ಇದೆ ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಗುಮ್ಮನೂರು ಬಸವರಾಜ್ ಅವರು ಕೂಡ ಹೇಳ್ತಾ ಇದ್ದಾರೆ. ಹೀಗಾಗಿ ತಕ್ಷಣವೇ ಮುಂದಿನ ದಿನಮಾನಗಳಲ್ಲಿ ಶಿಕ್ಷಕರನ್ನು ನೇಮಕ ಮಾಡದೇ ಇದ್ದಂಥ ಸಂದರ್ಭದಲ್ಲಿ, ನಮ್ಮನ್ನು ಕರೆದು ಮಾತನಾಡಿಸ್ತಕ್ಕಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾವು ಮುಖ್ಯಮಂತ್ರಿ ಮನೆಗಳಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ವಾಸು.